ಎಲ್ಲರಿಗೂ ನಮಸ್ಕಾರ, Kalasa cooking ಗೆ ಸ್ವಾಗತ. ಈ ದಿನ ನಾವು ತುಂಬ ಸಿಂಪಲ್ಲಾಗಿ ಟೇಸ್ಟಿಯಾಗಿ 10 ನಿಮಿಷದಲ್ಲಿ ಟಿಫನ್ ರೆಡಿ ಆಗೋ ಥರ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸಿಂಪಲ್ಲಾಗಿ ನಾವು ಅರ್ಜೆಂಟ್ ಇದ್ದಾಗ ಇಲ್ಲ ಏನು ಮಾಡಬೇಕು ಅಂತ ಗೊತ್ತಾಗದಿದ್ದಾಗ ಈ ಥರ ಪೂರಿ ಮತ್ತು ಆಲೂ ಕರ್ರಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಆಲೂ ಕರ್ರಿ 10 ನಿಮಿಷದಿಂದ ಆಗೋಗುತ್ತೆ ನೋಡಿ. ಇದಕ್ಕೆ ಬೇಕಾಗಿರೋದು ಫಸ್ಟು ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಂತೆ, ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಚಕ್ಕೆ, ಲವಂಗ, ಇಷ್ಟನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ, ಸ್ವಲ್ಪ ಜೀರಿಗೆ ಹಾಕಿ ನಾವು ಕಟ್ ಮಾಡಿಟ್ಕೊಂಡಿರುವಂಥ ಆಲೂಗಡ್ಡೆನ ಹಾಕಿ, ಇಲ್ಲಿ ಸಿಪ್ಪೆ ತೆಗೆದು ಕ್ಲೀನಾಗಿ ಕಟ್ ಮಾಡಿಟ್ಟಿರೋ ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ಆಲೂಗಡ್ಡೆನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಎಣ್ಣೆಯಲ್ಲಿ, ಹಸಿ ವಾಸನೆ ಎಲ್ಲ ಹೋಗೋ ಥರ. ಅದು 2 ನಿಮಿಷ ಫ್ರೈ ಆದಮೇಲೆ ಒಂದು ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ. ನೋಡಿ, ಇದೇ ಇಷ್ಟೇ ಸಿಂಪಲ್ಲಾಗಿ, ಜಾಸ್ತಿ ಮಸಾಲೆನೂ ಇಲ್ಲ, ಜಾಸ್ತಿ ಐಟಮ್ಸು ಇಲ್ದಿರ ಸಿಂಪಲ್ಲಾಗಿ ಆಲೂಗಡ್ಡೆಯಲ್ಲಿ ಈ ಥರ ಮಾಡ್ಬೋದು. ನೋಡಿ, ಈಗ ನಾವು ರುಬ್ಬಿಟ್ಕೊಂಡಿರುವಂಥ ಪೇಸ್ಟ್ನ ಹಾಕಿ ಒಂದು ನಿಮಿಷ ಕೈ ಆಡಿಸಿ. ನೋಡಿ, ಇದೆಲ್ಲ ಈ ಥರ ಆದಮೇಲೆ ಎಣ್ಣೆ ತೇಲ್ತಾ ಇರುತ್ತೆ. ಆ ಟೈಮಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ. ನಿಮಗೆ ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ, ಇಲ್ಲ ಗಟ್ಟಿಯಾಗಿರ್ಬೇಕಂದ್ರೆ ಸ್ವಲ್ಪ ಹಾಕಿ ಒಂದು 5 ನಿಮಿಷ, 5ರಿಂದ 10 ನಿಮಿಷ ಕುದಿಸಿ. ನೋಡಿ, ಈ ಥರ 5ರಿಂದ 10 ನಿಮಿಷ ಬೇಯಿಸೋಕ್ಕಿಟ್ರೆ ಆಲೂ ಕರಿ ರೆಡಿ. ನೋಡಿದ್ರ, ಈಗ ರೆಡಿ ಆಗೋಯ್ತು. ಈಗ ಪೂರಿ ಮಾಡೋದಕ್ಕೆ ನೋಡೋಣ ಬನ್ನಿ. ಈ ರೀತಿ ಪೂರಿ ಮಾಡಿದ್ರೆ ಎಣ್ಣೆನೂ ಜಾಸ್ತಿ ತಗೊಳ್ಳಲ್ಲ, ಅದು ಕ್ಲೀನಾಗಿ ಪೂರಿ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಫಸ್ಟ್ ಇದಕ್ಕೆ 1 ಕಪ್ ಗೋಧಿ ಹಿಟ್ಟು, 1 ಕಪ್ ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು, 2 ಸ್ಪೂನು ಅಥವಾ 3 ಸ್ಪೂನಷ್ಟು ಚಿರೋಟಿ ರವೆ, ಇದನ್ನೆಲ್ಲ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ನೀರು ಹಾಕಿ ಕಲಸಿ. ಈ ಹಿಟ್ಟು ತುಂಬ ಸಾಫ್ಟಾಗಿ ಕಲಸಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಚಪಾತಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು. ಆ ಥರ ಕಲಿಸ್ಕೊಂಡಾಗ ನಮಗೇನಾಗುತ್ತೆ ಅಂದರೆ ಪೂರಿ ಎಣ್ಣೆಯಲ್ಲಿ ಹಾಕಿದಾಗ ಎಣ್ಣೆ ಹೀರ್ಕೊಳ್ಳೋದಿಲ್ಲ. ಸ್ವಲ್ಪ ಸಾಫ್ಟಾಗಿತ್ತು ಅಂದರೆ ಪೂರಿ ತುಂಬ ಎಣ್ಣೆನ ಕುಡಿದ್ಬಿಡುತ್ತೆ. ಆಮೇಲೆ ಇದನ್ನು ತುಂಬ ನಾದಲು ಬೇಕಾಗಿಲ್ಲ, ಮತ್ತು ಇದನ್ನು ನೆನೆಸೋಕ್ಕೂ ಹೋಗಬಾರ್ದು. ನೆನೆಸಿದ್ರು ಸ್ವಲ್ಪ ಪೂರಿ ಎಣ್ಣೆ ಕುಡಿಯುತ್ತೆ. ನೋಡಿ, ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ಪೂರಿಗೆ ಚಿಕ್ಕ ಚಿಕ್ಕ ಬಾಲಾಗಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾನಿಲ್ಲಿ ಈ ಥರ ಮಾಡಿ ನನಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊತಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನೀವು ಎಣ್ಣೆ ಹಾಕಾದ್ರೂ ರೋಲ್ ಮಾಡ್ಕೋಬೋದು, ಇಲ್ಲ ಈ ಥರ ಹಿಟ್ಟು ಹಾಕಾದ್ರೂ ಪೂರಿ ಶೇಪ್ಗೆ ರೋಲ್ ಮಾಡ್ಕೋಬೋದು. ನಾನಿಲ್ಲಿ ಹಿಟ್ಟು ಹಾಕಿ ಮಾಡ್ಕೊತಿದ್ದೀನಿ. ನೋಡಿ, ಪೂರಿನ ತುಂಬ ದಪ್ಪನೂ ಇರಬಾರ್ದು, ತುಂಬ ಸಣ್ಣನೂ ಇರಬಾರ್ದು, ನೋಡ್ಕೊಳ್ಳಿ. ಈ ಹದದಲ್ಲಿ ಇದ್ದರೆ ಸಾಕಾಗುತ್ತೆ. ನೋಡಿ, ನಾನಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿ ಇಟ್ಟು ಎಣ್ಣೆ ಕಾಯಕ್ಕಿಡೋಣ.
ಇಲ್ಲಿ ಎಣ್ಣೆನೂ ಅಷ್ಟೇ ತುಂಬ ಚೆನ್ನಾಗಿ ಕಾಯಬೇಕು. ಅರ್ಧಂಬರ್ಧ ಕಾದಾಗ ನಾವು ಪೂರಿ ಮಾಡೋಕ್ಕೋದ್ರೆ ಅದು ಪೂರಿ ತುಂಬ ಎಣ್ಣೆ ಎಳ್ಕೊಂಬಿಡುತ್ತೆ. ನೋಡಿ, ಈಗ ನಾನು ಒಂದು ಪೂರಿನ ಹಾಕಿದ್ದೀನಿ. ನೋಡಿದ್ರ, ನಾನು ಏನು ಮಾಡ್ತಾನೇ ಇಲ್ಲ, ಅದಷ್ಟಕ್ಕದೇ ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ಈ ರೀತಿ ನೀವು ಚಿರೋಟಿ ರವೆ ಬಳಸೋದ್ರಿಂದ ಆ ಪೂರಿ ಶೇಪ್ ಚೆನ್ನಾಗಿ ಬರುತ್ತೆ ಮತ್ತು ಬೇಗ ಸಾಫ್ಟ್ ಆಗೋಲ್ಲ. ನೋಡಿ, ಇದು ನಿಮಗೆ ಯಾವ ಅದಕ್ಕೆ ಬೇಕಂದರೆ ಅದಕ್ಕೆ ಬೇಯಿಸ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಸಾಫ್ಟಾಗಿರ್ಬೇಕಾದ್ರೆ ತೆಗಿತಿದ್ದೀನಿ, ಯಾಕಂದರೆ ನನ್ನ ಮಗಳಿಗೆ ಗಟ್ಟಿ ಆದರೆ ತಿನ್ನಲ್ಲ. ಈಗ ನೋಡಿ, ಇನ್ನೊಂದು ಪೂರಿ ಹಾಕಿ ತೋರಿಸ್ತಿದ್ದೀನಿ. ನೋಡಿದ್ರಾ, ಎಷ್ಟು ಕ್ಲೀನಾಗಿ ಅದೇ ಅದಷ್ಟಕ್ಕದೇ ಪಫ್ ಆಗುತ್ತೆ. ಈ ರೀತಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೂರಿನ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಬನ್ನಿ, ನಾವು ಪೂರಿನ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಾ, ಎಷ್ಟು ಈಸಿಯಾಗಿ 5ರಿಂದ 10 ನಿಮಿಷದಲ್ಲಿ ಬೆಳಗಿನ ತಿಂಡಿ ರೆಡಿಯಾಗೋಗುತ್ತೆ. ಇದು ಬಾಕ್ಸ್ಗೆ, ಮನೆಯಲ್ಲಿ ತಿನ್ನೋಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.